ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅನುದಾನಿತ ಶಾಲೆಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳ ಒಂದು ನೇಮಕಾತಿ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸಲಾಗುವುದು. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ನೋಡಿ, ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ನಿವೃತ್ತಿ, ವಯೋಮಿತಿ ಮತ್ತು ಮರಣ ಈ ರೀತಿ ಖಾಲಿ ಇರುವಂತಹ ಒಂದು ಹುದ್ದೆಗಳು ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. ಅವು ಎಲ್ಲೆಲ್ಲಿದೆ ಅಂದರೆ ಪ್ರಾಥಮಿಕ ಶಾಲೆಗಳಿರ್ಬೋದು, ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜ್, ಪಿ ಯು ಕಾಲೇಜುಗಳಲ್ಲಿ ಖಾಲಿರುವ ಒಟ್ಟು ಐದು ಸಾವಿರಕ್ಕೂ ಹೆಚ್ಚು ಹುದ್ದೆಗಳಿಗೆ ಸರ್ಕಾರ ಏನಪ್ಪ ಅಂದರೆ ಆರ್ಥಿಕ ಅನುಮೋದನೆಯನ್ನು ನೀಡಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಹಾಗಾದರೆ ಈ ಹುದ್ದೆಗಳು ಯಾವ ಥರ ನೇಮಕಾತಿ ಮಾಡ್ಕೊಳ್ತಾರೆ? ಈಗ ಹೊಸ ನಿಯಮ ಏನಪ್ಪ ಅಂದರೆ ಹುದ್ದೆಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಯಾರೆಲ್ಲ ಶಿಕ್ಷಕರಾಗ್ಲಿಕ್ಕೆ ಬಯಸ್ತಿದ್ದೀರೋ ಅವರೆಲ್ಲ ಏನು ಮಾಡಬೇಕಪ್ಪ ಅಂದರೆ ಮೊದಲಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆನ್ಲೈನ್ ಮೂಲಕ ಅರ್ಜಿಯನ್ನು ಹೇಗೆ ಸಲ್ಲಿಸೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಇಲ್ಲಿ ಯಾವ್ಯಾವ ಶಾಲೆಗಳಲ್ಲಿ ಯಾವ ಸಾರಿ ಯಾವ್ಯಾವ ಒಂದು ಶಾಲೆಗಳಲ್ಲಿ ಖಾಲಿ ಇರೋ ಹುದ್ದೆಗಳನ್ನು ಮತ್ತು ಅದಕ್ಕೆ ಬೇಕಾಗಿರುವಂತಹ ಒಂದು ವಯೋಮಿತಿ, ವಿದ್ಯಾರ್ಹತೆ ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ತೇನೆ. ಮೊದಲಿಗೆ ಪ್ರಾಥಮಿಕ ಶಾಲೆ. ಈ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತರ ಒಳಗೆ ಮರಣ ಮತ್ತು ನಿವೃತ್ತಿ ಮತ್ತು ಇತರೆ ಕಾರಣಗಳಿಂದ ಖಾಲಿಯಾಗಿರುವಂಥ ಹುದ್ದೆಗಳ ಒಂದು ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ. ಮೊದಲನೇದಾಗಿ ಪ್ರಾಥಮಿಕ ಶಾಲೆಗಳಲ್ಲಿ ಯಾವ ಥರ ವಿದ್ಯಾರ್ಹತೆ ಇರಬೇಕಪ್ಪ ಅಂದರೆ ನೀವು ಡಿ ಎಡ್ ಮಾಡಿರಬೇಕು ಮತ್ತು ಅದರ ಜೊತೆಗೆ ಟಿ ಇ ಟಿ ಮೊದಲ ಪತ್ರಿಕೆಯನ್ನು ಪಾಸ್ ಆಗಿರಬೇಕು ಕಂಪಲ್ಸರಿ. ಈಗ ಎಲ್ಲ ಅನುದಾನಿತ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಟಿ ಇ ಟಿಯನ್ನು ಕಂಪಲ್ಸರಿ ಮಾಡಿದ್ದಾರೆ. ಹಾಗಾಗಿ ಯಾರೆಲ್ಲ ಅನುದಾನಿತ ಶಾಲೆಗಳಿಗೆ ನೀವು ಸೇರಬೇಕಂತೀರೋ ಮೊದಲು ನಿಮ್ಮದು ಟಿ ಇ ಟಿ ಫಸ್ಟ್ ಪತ್ರಿಕೆ, ಪ್ರಾಥಮಿಕ ಶಾಲೆ ಶಿಕ್ಷಕರಿಗಾಗಿ ಟಿ ಇ ಟಿ ಮೊದಲ ಪತ್ರಿಕೆ ಮತ್ತು ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜುಗಳಿಗೆ ಇದಕ್ಕೇನಪ್ಪ ಅಂದರೆ T E T paper second paper pass ಆಗಿರಬೇಕು. ಇಲ್ಲಿ ಮೊದಲನೇ ಪ್ರಾಥಮಿಕ ಶಾಲೆಯ ಒಂದು ವಿದ್ಯಾರ್ಹತೆ ನೋಡೋದಾದರೆ ಇಲ್ಲಿ ಡಿ ಎಡ್ ಆಗಿರಬೇಕು, ಅದ್ರ ಜೊತೆಗೆ ಟಿ ಇ ಟಿ ಪತ್ರಿಕೆ ಪಾಸ್ ಆಗಿರಬೇಕು. ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದರೆ ನಿಮ್ಮ ಒಂದು ವಯೋಮಿತಿ ಏನಪ್ಪ ಅಂದರೆ ಈಗ ಸರ್ಕಾರ ಏನು ವಯೋಮಿತಿ ಹೆಚ್ಚಳ ಮಾಡಿದೆಯೋ ಆ ಒಂದು ವಯೋಮಿತಿ ಒಳಗಿದ್ರೂ ನೀವು ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ನಂತರ ಪ್ರಾಥಮಿಕ ಆದಮೇಲೆ ಪ್ರೌಢಶಾಲೆ, ಪ್ರೌಢಶಾಲೆ ಅಥವಾ G P S T R, P S T, G P S T R ಅಂತ ಹೇಳ್ತೀರಿ. ಈಗ ಜಿ ಪಿ ಎಸ್ ಟಿ ಆರಿಗೂ ಕೂಡ ಅಷ್ಟೇ. ಇಲ್ಲಿ G P S T R ಆರರಿಂದ ಎಂಟನೇ ತರಗತಿ ಶಿಕ್ಷಕರಾಗಬೇಕು ಅಂದರೆ ಆರರಿಂದ ಎಂಟನೇ ತರಗತಿ ಶಿಕ್ಷಕರಿಗೂ ಕೂಡ ಇಲ್ಲಿ D Ed sorry D Ed ಅಲ್ಲ, ಬಿ ಎಡ್ ಮತ್ತು ಬಿ ಎ ಬಿ ಎಡ್ ಆಗಿರಬೇಕು. ಅದ್ರ ಜೊತೆಗೆ ಟಿ ಇ ಟಿ ಪತ್ರಿಕೆ ಎರಡು ಪಾಸ್ ಆಗಿರಬೇಕು. ಟಿ ಇ ಟಿ ಆದರೂ ಆಗಿರಬೇಕು ಅಥವಾ ಸಿ ಟಿ ಇ ಟಿ ಏನಾದರೂ ಪಾಸ್ ಆಗಿರಬೇಕು. ಇವೆರಡರಲ್ಲಿ ಯಾವುದಾದ್ರೂ ಒಂದು ಪಾಸ್ ಆಗಿದ್ದರೂ ನೀವು ಶಿಕ್ಷಕರಾಗಲಿಕ್ಕೆ ಅರ್ಹತೆಯನ್ನು ಪಡೆದಿರ್ತೀರಿ. ಹಾಗಾಗಿ ಟಿ ಇ ಟಿ ಎರಡನೇ ಪತ್ರಿಕೆ ಆಗಿರಬೇಕು. ಮತ್ತು ಇದಕ್ಕೆ ವಿದ್ಯಾರ್ಹತೆ ಬಂದುಬಿಟ್ಟು ಬಿ ಎ ಬಿ ಎಡ್ ಆಗಿರಬೇಕು. ಮತ್ತು ನಿಮ್ಮ ಒಂದು ವಿಷಯ ವಿಷಯಗಳು ಅಂದರೆ ಗೊತ್ತಿದೆ ತಾನೇ ನಿಮಗೆ, ಕನ್ನಡ, ಸಮಾಜ ಮತ್ತು ಗಣಿತ, ವಿಜ್ಞಾನ, ಈ ವಿಷಯಗಳಲ್ಲಿ ನೀವು ಯಾವ ಶಾಲೆಗಳಲ್ಲಿ ಯಾವ ಪೋಸ್ಟ್ ಖಾಲಿ ಇದೆ ಅನ್ನೋದು ನೋಡಿಕೊಂಡು ನೀವು ಆನ್ಲೈನ್ ಮೂಲಕ ಆನ್ಲೈನ್ ನಿಮ್ಮ ಹತ್ತಿರದ ಶಾಲೆಗಳಲ್ಲಿ ಖಾಲಿ ಇರುವಂತಹ ವಿಷಯಗಳ ಒಂದು ಯಾವ್ಯಾವ ವಿಷಯಗಳು ಖಾಲಿ ಇದಾವೋ, ನಿಮ್ಮ ಒಂದು ವಿದ್ಯಾರ್ಹತೆ ಅದಕ್ಕೆ ಸಂಬಂಧಿಸಿದೆನಾ ಇಲ್ಲ ಎಲ್ಲವನ್ನ ನೋಡಿಕೊಂಡು ನೀವೇನು ಮಾಡಬೇಕಪ್ಪ ಅಂದರೆ ಆನ್ಲೈನನ್ನು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕು. ನೀವು ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೇಕಂದ್ರೆ ಮೊದಲಿಗೆ ನಿಮ್ಮ ಹತ್ತಿರದ ಅಥವಾ ಬೇರೆ ಜಿಲ್ಲೆಗಳಲ್ಲಿ ಖಾಲಿ ಇರುವಂಥ ಒಂದು ಶಾಲೆಗಳ ಒಂದು ಲೀಸ್ಟ್ ಇರುತ್ತೆ. ಆ ಲೀಸ್ಟ್ನಲ್ಲಿ ಯಾವ್ಯಾವ ಶಾಲೆಗಳಲ್ಲಿ ಯಾವ್ಯಾವ ವಿಷಯದಲ್ಲಿ ಖಾಲಿ ಇದೆ ಅನ್ನೋದನ್ನು ನೋಡ್ಕೋಬೇಕು. ನೋಡ್ಕೊಂಡಾದಮೇಲೆ ಆ ಒಂದು ಶಾಲೆಗೆ ಭೇಟಿ ನೀಡಬೇಕು. ಅನ್ಸುತ್ತೆ ಭೇಟಿ ನೀಡಿ ಹೆಚ್ಚಿನ ಮಾಹಿತಿಯನ್ನು ಶಾಲಾ ಮುಖ್ಯೋಪಾಧ್ಯಾಯ ಮುಖ್ಯ ಮುಖ್ಯೋಪಾಧ್ಯಾಯರಿಂದ ನೀವೇನು ಮಾಡಬೇಕು, ಅದ್ರ ಮಾಹಿತಿಯನ್ನು ಪಡ್ಕೊಂಡು ಎಲ್ಲ ಆದಮೇಲೆ ನಿಮಗೆ ಆ ಸೀಟ್ ಕನ್ಫರ್ಮ್ ಇದೆ ಅಂದರೆ ನೀವೇನು ಮಾಡಬೇಕಪ್ಪ ಅಂದರೆ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸ್ ಆದಮೇಲೆ ನಂತರ ಏನು ಮಾಡ್ತಾರಪ್ಪ ಅಂದರೆ ನಿಮಗೆ ಡೆಮೋ ಕ್ಲಾಸ್ ಕರೀತಾರೆ, ಇಂಟ್ರ್ಯೂ ಇರುತ್ತೆ, ಸಂದರ್ಶನ, ಡೆಮೋ ಕ್ಲಾಸ್ ಇರುತ್ತೆ, ಅದಕ್ಕೂ ಕೂಡ ಮಾರ್ಕ್ಸ್ಗಳಿರುತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ವಿದ್ಯಾರ್ಹತೆಯಲ್ಲಿ ಪಡೆದಿರುವಂತಹ ಅಂಕಗಳನ್ನು ಪರಿಗಣಿಸಿ ಪರ್ಸೆಂಟೇಜ್ ಮಾಡಿ ಇಷ್ಟು ಪರ್ಸೆಂಟೇಜಿಗೆ ಕಟ್ ಆಫನ್ನು ತೆಗೆದು ಅವ್ರೇನು ಮಾಡ್ತಾರಪ್ಪ ಅಂದರೆ ಇಷ್ಟು ಅಭ್ಯರ್ಥಿಗಳು ಇಂಟರ್ವ್ಯೂ ಅಟೆಂಡ್ ಆಗಿದ್ದಾರೆ, ಅದರಲ್ಲಿ ಇಷ್ಟು ಜನಕ್ಕೆ ಇಷ್ಟು ಪರ್ಸೆಂಟೇಜ್ ಇದೆ, ಇಷ್ಟು ಪೋಸ್ಟ್ನಲ್ಲಿ ಈ ಒಂದು ನಿಮ್ಮ ಮೆರಿಟ್ ಯಾರ್ದು ಜಾಸ್ತಿ ಇರುತ್ತೋ ಅವರಿಗೆ ಮೊದಲಿನ ಒಂದು ಆದ್ಯತೆಯನ್ನು ಕೊಡ್ತಾರೆ. ಆಮೇಲೆ ಅದು ಏನಾಗುತ್ತಪ್ಪ ಅಂದರೆ ನಂತರ ಅದು ಶಾಲಾ ಒಂದು ಆಡಳಿತ ಮಂಡಳಿ ಏನಿರುತ್ತೋ ಆ ಒಂದು ಮಂಡಳಿಗೆ ಏನು ಮಾಡ್ತಾರಪ್ಪ ಅಂದರೆ ಅದ್ರ ಜೊತೆಗೆ ಡಿಸ್ಕಷನ್ ಮಾಡಿ ಯಾರಿಗೆ ತಗೋಬೇಕು, ಯಾರು ಮೆರಿಟ್ ಇದೆ ಅನ್ನೋದನ್ನು ಎಲ್ಲ ವೆರಿಫಿಕೇಷನ್ ಮಾಡ್ತಾರೆ. ಆಮೇಲೆ ಇದಕ್ಕೆ ಡಿ ಡಿ ಪೈಗಳು ಮತ್ತು ಬಿ ಒಗಳು ಕೂಡ ಇದನ್ನು ವೆರಿಫಿಕೇಷನ್ ಮಾಡ್ತಾರೆ. ನೀವು ಡೆಮೋನಲ್ಲಿ ಎಷ್ಟು ಮಾಂಕ್ ಅಂಕಗಳು ತಗೊಂಡಿದ್ದೀರಿ, ನಿಮ್ಮ ಒಂದು ಪದವಿ ಬಿ ಎ ಬಿ ಎಡ್ನಲ್ಲಿ ಎಷ್ಟು ಅಂಕಗಳಿದೆ, ನಿಮ್ಮ ಒಂದು ಮೆರಿಟನ್ನು ಅವರೆಲ್ಲ ವೆರಿಫಿಕೇಷನ್ ಮಾಡಿ ಆದಮೇಲೆ ನಿಮಗೆ ಪೋಸ್ಟನ್ನು ಕನ್ಫರ್ಮ್ ಮಾಡ್ತಾರೆ. ಹೀಗಾಗಿ ಈ ರೀತಿ ಇನ್ಮೇಲೆ ಆನ್ಲೈನ್ನಲ್ಲಿರೋದ್ರಿಂದ ಯಾರಿಗೂ ಮೋಸ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಟ್ರೈ ಮಾಡ್ಬೋದು. ಆದರೂ ಹೆಚ್ಚು ಕಡಿಮೆ ಏನಪ್ಪ ಅಂದರೆ ಅದು ನಡೀತಾ ಹೋಗುತ್ತೆ. ಅದು ಮುಂದಿನ ಪ್ರೋಸೆಸ್ ನಿಮಗೆ ಗೊತ್ತಾಗುತ್ತೆ, ಯಾವ ಥರ ನಡೆಯುತ್ತೆ, ಹೇಗೆ ಮಾಡ್ತಾರೆ, ಮೆರಿಟ್ ಯಾವ ಥರ ಕೊಡ್ತಾರೆ, ನಿಮ್ಮ ಡೆಮೋ ಕ್ಲಾಸ್ ನೋಡಿ ಅದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ನಿಮಗೆ ಆ ಶಾಲಾ ಆಡಳಿತ ಮಂಡಳಿಯಿಂದ ಎಲ್ಲ ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ನಂತರ ಮೂರನೇದೇನಪ್ಪ ಅಂದರೆ ಪದವಿ ಪೂರ್ವ ಕಾಲೇಜು. ಈ ಒಂದು ಕಾಲೇಜುಗಳಲ್ಲಿ ಖಾಲಿ ಇದ್ದಾವೆ, ಅನುದಾನಿತ ಉಪನ್ಯಾಸಕರ ಖಾಲಿ ಹುದ್ದೆಗಳು ಖಾಲಿ ಇದ್ದಾವೆ. ಇದಕ್ಕೂ ಕೂಡ ಕಂಪಲ್ಸರಿ ಬಿ ಎಡ್ ಮಾಡಿದ್ದಾರೆ. ಮತ್ತು ಇನ್ನು ಮುಂದೆ ಟಿ ಇ ಟಿನೂ ಕಂಪಲ್ಸರಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಯಾವುದೇ ಹೆಚ್ಚಿನ ಮಾಹಿತಿ ಬಂದಿಲ್ಲ. ಬಂದಾದರೆ ಅದನ್ನು ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿ ನಿಮಗೆ ಹಾಕ್ತಾ ಹೋಗ್ತೇನೆ. ಇದಕ್ಕೂ ಕೂಡ ನಿಮ್ಮ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಎಮ್ ಎ ಬಿ ಎಡ್ಡು ಮತ್ತು ಟಿ ಇ ಟಿ ಕಂಪಲ್ಸರಿ ಮಾಡ್ಬೋದು. ಹಾಗಾಗಿ ಯಾರೆಲ್ಲ ಪಿ ಯು ಕಾಲೇಜ್ ಕಾಯ್ತಿದ್ದೀರೋ ಆದಷ್ಟು ಬೇಗನೆ ನೀವು ಕೂಡ ಟಿ ಇ ಟಿನ ಪಾಸ್ ಮಾಡ್ಕೊಳ್ಳಿ. ಇನ್ನೇನು ಕೆಲವೇ ಕೆಲವೇ ದಿನಗಳಲ್ಲಿ ಟಿ ಇ ಟಿಯನ್ನು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಆಹ್ವಾನಿಸ್ತಾರೆ. ಟಿ ಇ ಟಿ ಪಾಸ್ ಆಗಿಲ್ಲ ಅಂದರೆ ಆದಷ್ಟು ಬೇಗನೆ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳಿ. ಟಿ ಇ ಟಿ ಪಾಸ್ ಮಾಡ್ಕೊಂಡ್ರೆ ನಿಮಗೆ ಯಾವುದೇ ಕಾಲೇಜ್ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಂಡ್ರೆ ಕಾಲೇಜ್ಗಳಲ್ಲಿ ಆದಷ್ಟು ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡ್ತಾರೆ. ಹಾಗಾಗಿ ಎಲ್ಲರೂ ಟಿ ಇ ಟಿ ಪರೀಕ್ಷೆಯನ್ನು ಆದಷ್ಟು ಬೇಗ ಪಾಸ್ ಮಾಡ್ಕೊಳ್ಳಿ. ಮತ್ತು ಅನುದಾನಿತ ಶಾಲೆಗಳಲ್ಲಿ ಕಂಪಲ್ಸರಿ ಎಲ್ಲ ಪ್ರಾಥಮಿಕ, ಪ್ರೌಢ ಮತ್ತು ಪದವಿ ಪೂರ್ವ ಕಾಲೇಜುಗಳಲ್ಲಿ ಟಿ ಇ ಟಿಯನ್ನು ಮುಂದೆ ಕಂಪಲ್ಸರಿ ಮಾಡ್ತಾರೆ. ಹಾಗಾಗಿ ಟಿ ಇ ಟಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನು ಕೊಟ್ಟು ಆದಷ್ಟು ಅನುದಾನಿತ ಶಾಲೆಗಳಲ್ಲಿ ಈಗಾಗಲೇ ಏನು ವರ್ಕ್ ಮಾಡ್ತಿದ್ದೀರೋ ಅವರು ಕೂಡ ಆದಷ್ಟು ಟಿ ಇ ಟಿನ ಪಾಸ್ ಮಾಡ್ಕೊಂಡ್ರೆ ನಿಮಗೆ ಆ ಒಂದು ಪೋಸ್ಟ್ ಹೆಚ್ಚಿನ ಒಂದು ಆದ್ಯತೆಯಾಗಿ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಆ ಪೋಸ್ಟ್ನಿಂದ ಹೆಚ್ಚಿನ ಒಂದು ಆದ್ಯತೆ ಇರೋದಿಲ್ಲ. ಹಾಗಾಗಿ ಟಿ ಇ ಟಿಯನ್ನು ಹೆಚ್ಚಿನ ಒಂದು ಆದ್ಯತೆಯನ್ನು ನೀಡಿ ನೀವು T E T exam pass ಮಾಡ್ಕೊಂಡ್ರೆ ನಿಮಗೆ ನಿಮ್ಮ ಒಂದು ಹುದ್ದೆಯನ್ನು ಪಡ್ಕೋಬೋದಾಗುತ್ತೆ. ಹಾಗಾಗಿ ಇಲ್ಲಿ ವಯೋಮಿತಿನೂ ಅಷ್ಟೇ, ಈ ಬಾರಿ ಹೆಚ್ಚಿನದಾಗಿ ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿದ್ದಾರೆ. ಅದು ಅನುದಾನಿತ ಶಾಲೆಗಳಿಗೂ ಕೂಡ ಅಪ್ಲೈ ಆಗ್ಬೋದು ಮೋಸ್ಟ್ಲಿ. ಅದಕ್ಕೆ ಕಾದು ನೋಡಬೇಕು. ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ಕಾರದಿಂದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲೂ ಕೂಡ ಶಿಕ್ಷಕರ ಹುದ್ದೆಗಳನ್ನು ನೇಮಕಾತಿ ನಡೆಯುತ್ತೆ. ಅದ್ರ ಜೊತೆಗೆ ಅನುದಾನಿತ ಶಾಲೆಗಳಲ್ಲಿ ಕೂಡ ಖಾಲಿ ಇರುವಂಥ ಹುದ್ದೆಗಳಿಗೆ ನೇಮಕಾತಿ ಪ್ರಾರಂಭ ಆಗುತ್ತೆ. ಆದಷ್ಟು ಈಗಲಿಂದನೇ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ಹತ್ತಿರದಲ್ಲಿರುವಂಥ ಅನುದಾನಿತ ಶಾಲೆಗಳು ಎಲ್ಲೆಲ್ಲಿದ್ದಾವೋ ಅವುಗಳಿಗೆ ಭೇಟಿ ನೀಡಿ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಅದರ ಬಗ್ಗೆ ನೀವು ಈ ಸಂಪೂರ್ಣವಾಗಿ ತಿಳ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆನ್ಲೈನ್ ಅರ್ಜಿ ಇರೋದರಿಂದ ಈಗಲಿಂದನೇ ನೀವು ಪ್ರಯತ್ನ ಪಡಬೇಕಾಗುತ್ತೆ. ಮುಂದೆ ಯಾವ ಸನ್ನಿವೇಶದಲ್ಲಿ ಹೇಗಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ನಿಮ್ಮ ಹತ್ತಿರದಲ್ಲಿ ಅಥವಾ ಬೇರೆ ಜಿಲ್ಲೆಗಳಲ್ಲಿ ನಿಮಗೆ ಗೊತ್ತಿರುವಂತಹ ಅನುದಾನಿತ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು ಅಲ್ಲಿ ಮುಖ್ಯೋಪಾಧ್ಯಾಯರಿಂದ ಎಲ್ಲ ಮಾಹಿತಿಯನ್ನು ತಿಳ್ಕೊಂಡ್ರೆ ನಿಮಗೆ ಅರ್ಜಿಯನ್ನು ಹಾಕಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಅನುದಾನಿತ ಶಾಲೆಗಳಂತೂ ಈ ಒಂದು ನೇಮಕಾತಿ ಕಂಪಲ್ಸರಿ ಆಗೇ ಆಗುತ್ತೆ. ನೀವು ಇಷ್ಟು ವರ್ಷ ಕಾದಿದ್ದೀರೋ ಅದು ಈ ಒಂದು ಆಸೆ ನಿಮ್ಮ ಆಸೆ ಈಡೇರಿಕೆ ಆಗುತ್ತೆ. ಹಾಗಾಗಿ ಆದಷ್ಟು ಬೇಗನೆ ಈ ಒಂದು ನೇಮಕಾತಿ ನಡೀಲಿ ಅಂತ ನಾವು ಹಾರೈಸ್ತಾ ಹೋಗ್ತೇವೆ. ಮತ್ತು.
ಇದಕ್ಕೆ ವಿದ್ಯಾರ್ಹತೆ ಕೂಡ ಸಂಪೂರ್ಣವಾಗಿ ನಿಮಗೆ ತಿಳಿಸಿದ್ದೀನಿ. ಮತ್ತು ಅದರ ಜೊತೆಗೆ ಆಯ್ಕೆ ಪ್ರಕ್ರಿಯೆ ಅಂತೂ ಆನ್ಲೈನ್ ಮೂಲಕ ಮಾಡ್ತಾರೆ. ಹಾಗಾಗಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವಾಗ ನಿಮ್ಮ ಒಂದು ಎಲ್ಲ ದಾಖಲೆಗಳು, ನಿಮ್ಮ ಒಂದು ಅಂಕಪಟ್ಟಿ ಇರ್ಬೋದು, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಲೆಟರ್ ಇರ್ಬೋದು, ಅದು ಎಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಏನೇನು ದಾಖಲಾತಿಗಳು ಬೇಕೋ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ನಿಮ್ಮ ಎಲ್ಲ ಒಂದು ಮೂಲ ದಾಖಲೆಗಳನ್ನು ಈಗಲಿಂದನೇ ನೀವು ಜೋಡಿಸ್ಕೊಂಡು ಇಟ್ಕೋಬೇಕು. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರು ಆಗಬೇಕಪ್ಪ ಅಂದರೆ ನೀವು ಈ ನಿಮ್ಮ ಒಂದು ತಯಾರಿಯನ್ನು ಈ ರೀತಿ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರಾಗಬೇಕಪ್ಪ ಅಂದರೆ ನೀವೇನು ಮಾಡಬೇಕಂದ್ರೆ ಕಂಪಲ್ಸರಿ ಈಗಿನಿಂದನೇ ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ಸ್ಟಡಿ ಮಾಡಿದರೆ ಮಾತ್ರ ಈ ಒಂದು ಹುದ್ದೆಯನ್ನು ಪಡೀಲಿಕ್ಕೆ ಆಗುತ್ತೆ. ಈಗ ಮೊದಲನೇದಾಗಿ ಹೈದರಾಬಾದ್ ಕರ್ನಾಟಕದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ನಡೆಯುತ್ತೆ. ಅದರ ಜೊತೆಗೆ ನಾನ್ ಹೈದರಾಬಾದ್ ಕರ್ನಾಟಕ ಅಂದರೆ ಇತರೆ ಭಾಗದಲ್ಲೂ ಕೂಡ ಶಿಕ್ಷಕರ ಹುದ್ದೆಗಳ ನೇಮಕಾತಿ ಪ್ರಾರಂಭ ಆಗ ನಡೆಯುತ್ತೆ ಅಂತ ಕೆಲವೊಂದಿಷ್ಟು ಮೂಲಗಳಿಂದ ಮಾಹಿತಿ ಬಂದಿದೆ. ಎರಡೂ ಜೊತೆಗೆ ಆದರೆ ಇಲ್ಲಿ ಶಿಕ್ಷಕ ಆಕಾಂಕ್ಷಿಗಳು ಏನಿದ್ದೀರೋ ಅವರಿಗೆಲ್ಲ ಇದು ಒಂದೇನಪ್ಪ ಅಂದರೆ ಒಂದು ನಿಜವಾದ ದೊಡ್ಡ ಸರ್ಕಾರ ಕೊಟ್ಟಂಥ ದೊಡ್ಡ ಕೊಡುಗೆನೇ ಆಗುತ್ತೆ, ಉಡುಗೊರೆನೇ ಆಗುತ್ತೆ. ಹಾಗಾಗಿ ಈ ಒಂದು ನೇಮಕಾತಿಯಲ್ಲಿ ಆದಷ್ಟು ಸುಮಾರು ವರ್ಷಗಳಿಂದ ಕಾಯ್ತಿರುವಂತಹ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳು ಆದಷ್ಟು ಎಲ್ಲರೂ ಈ ಒಂದು ನೇಮಕಾತಿಯಲ್ಲಿ ನೀವು ಆದಷ್ಟು ನೇಮಕಾತಿಯನ್ನು ಹೊಂದಿ ನಿಮ್ಮ ಒಂದು ಶಿಕ್ಷಕ ಹುದ್ದೆಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಿದ್ದೇನೆ. ಹಾಗಾಗಿ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಮಾ ಶೇರ್ ಮಾಡಿ. ಇದೇ ರೀತಿ ಅನುದಾನಿತ ಮತ್ತು ಸರ್ಕಾರಿ ಶಿಕ್ಷಕ ಹುದ್ದೆಗಳ ಒಂದು ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ. ಅನುದಾನಿತ ಶಾಲೆಗಳ ಒಂದು ಶಾಲಾ ಮಾಹಿತಿ ಅದೇನಿರುತ್ತೋ ಅದು ಇಷ್ಟರಲ್ಲೇ ಬಿಡುಗಡೆ ಆಗುತ್ತೆ. ಅದು ಬಿಡುಗಡೆಗೊಂಡ ತಕ್ಷಣ ನಾನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕ್ತೇನೆ. ಹಾಗಾಗಿ ನಮ್ಮ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.